ಒನ್ ನೇಷನ್ ಒನ್ ELECTION ಈ ದೇಶಕ್ಕೇನು ಹೊಸದಲ್ಲ. ಸಾವಿರದ ಒಂಬೈನೂರ ಐವತ್ತೆರಡರಿಂದ ಸಾವಿರದ ಒಂಬೈನೂರ ಅರವತ್ತ ಏಳರವರೆಗೂ ಸಹ ಒನ್ ನೇಷನ್ ಒನ್ ELECTION ಅನ್ನುವಂಥ ರೀತಿಯಲ್ಲಿ ಕೇಂದ್ರ ಸರ್ಕಾರದ, ಅಂದರೆ ಪಾರ್ಲಿಮೆಂಟಿಗೆ, ಲೋಕಸಭೆಗೆ ಮತ್ತು ವಿವಿಧ ರಾಜ್ಯಗಳ ವಿಧಾನಸಭೆಗಳಿಗೆ ಚುನಾವಣೆ ನಡೆದಿರ್ತಕ್ಕಂಥದ್ದನ್ನು ನಾವು ಇತಿಹಾಸವನ್ನು ಕೆದಕಿ ನೋಡಿದಾಗ, ಹಿಂತಿರುಗಿ ನೋಡಿದಾಗ ಕಾಣ್ತೇವೆ. ಬದಲಾದ ರಾಜಕೀಯ ಸನ್ನಿವೇಶಗಳಲ್ಲಿ ಕೆಲವು ರಾಜ್ಯಗಳು ಆಡಳಿತಗಳನ್ನು ಗವರ್ನರ್ ರೂಲ್ ತರೋದ್ರ ಮೂಲಕ, ಸೊ ಡಿಸ್ಮಿಸ್ ಮಾಡೋದ್ರ ಮೂಲಕ ಬೇರೆ ಬೇರೆ ಕಾಲಗಳ ಕಾಲಘಟ್ಟಗಳಲ್ಲಿ ಚುನಾವಣೆಗಳು ನಡೆದಿರ್ತಕ್ಕಂಥದ್ದನ್ನು ನೋಡಲಿಕ್ಕೆ ಸಾಧ್ಯತೆ ಇದೆ. ಆದರೆ ಇವತ್ತು ಮಾಡಬೇಕಾಗಿರೋದನ್ನು see one nation one election ಮಾಡಬೇಕಾದ್ರೆ ಇದನ್ನು ಹೇಗೆ ಕರಪ್ಟ್ ಪ್ರಾಕ್ಟೀಸಸನ್ನು ನೀವು ತಡ ತಡೀತೀರಿ, ಹೇಗೆ ನೈಜ ರಾಜಕೀಯ ವ್ಯವಸ್ಥೆಯನ್ನು ತರಲಿಕ್ಕೆ ಸಾಧ್ಯತೆ ಇದೆ? ಬಹುಶಃ ಇವರು ಮಾಡಬೇಕು ಅನ್ನೋ ಹಾಗಿದ್ದರೆ ಮೊದಲು ಈ ರಿಫಾರ್ಮ್ಸನ್ನು ತರುವಂಥದಕ್ಕೆ ಕೇಂದ್ರ ಸರ್ಕಾರ ಮುಂದಾಗಿ ಈ ರಿಫಾರ್ಮ್ಸ್ ಮೂಲಕ ಒಬ್ಬ ಬದ್ಧತೆ ಇರುವಂಥ ಪ್ರಾಮಾಣಿಕ ರಾಜಕಾರಣಿ, ಸಿದ್ಧಾಂತದ ಹಿನ್ನೆಲೆಯಲ್ಲಿ ಅನೇಕ ವರ್ಷಗಳು ರಾಜಕಾರಣ ಮಾಡ್ಕೊಂಡು ಬಂದಿರತಕ್ಕಂಥವನ್ನ ಆಯ್ಕೆ ಮಾಡುವಂಥ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿದ ಮೇಲೆ ನೀವು ಒನ್ ನೇಷನ್ ಒನ್ ಎಲೆಕ್ಷನನ್ನು ಮಾಡಿ ಅಥವಾ ರಾಜ್ಯದ ಎಲ್ಲ ರಾಷ್ಟ್ರದ ಮತ್ತು ರಾಜ್ಯದ ಎಲ್ಲ ಎಲೆಕ್ಷನ್ಸನ್ನು ಸಹ ಒಟ್ಟಿಗೆ ಮಾಡಿದ್ರೂ ಸಹ ನಂದೇನು ಅಭ್ಯಂತರ ಇಲ್ಲ. ಆದರೆ ಈ ಕಾಲಘಟ್ಟದಲ್ಲಿ ಇದು ಕೇವಲ ಜನರ ಗಮನವನ್ನು ಬೇರೆಡೆ ಸೆಳೀತಕ್ಕಂಥ, ಯಾಕೆಂದರೆ ಕೇಂದ್ರ ಸರ್ಕಾರ ಇವತ್ತು ಸಾಕಷ್ಟು ವಿಚಾರಗಳಲ್ಲಿ ವಿಫಲ ಆಗಿದೆ. ನಿರುದ್ಯೋಗ ಸಮಸ್ಯೆ ಪರಿಹಾರ ಮಾಡ್ತಕ್ಕಂಥದ್ರಲ್ಲಿ ವಿಫಲ ಆಗಿದೆ. ಬೆಲೆ ಏರಿಕೆಯನ್ನು ತಡೆಗಟ್ಟುವಲ್ಲಿ ಇವತ್ತು ಕೇಂದ್ರ ಸರ್ಕಾರ ವಿಫಲ ಆಗಿದೆ. ರಾಷ್ಟ್ರದ ಗಡಿಗಳನ್ನು ರಕ್ಷಣೆ ಮಾಡುವಂಥದ್ರಲ್ಲಿ ಕೇಂದ್ರ ಸರ್ಕಾರ ವಿಫಲ ಆಗಿದೆ. ರೈತರ ರಕ್ಷಣೆ ಮಾಡ್ತಕ್ಕಂಥದ್ರಲ್ಲಿ ಕೇಂದ್ರ ಸರ್ಕಾರ ವಿಫಲ ಆಗಿದೆ. ರಾಷ್ಟ್ರದ ಜನತೆಯ ಸಾಮರಸ್ಯವನ್ನು, ಸೋದರತ್ವವನ್ನು ಉಳಿಸ್ತಕ್ಕಂಥ, ಬೆಳೆಸ್ತಕ್ಕಂಥದ್ರಲ್ಲಿ ವಿಫಲವಾಗಿದೆ. ಹೀಗೆ ಅನೇಕ ಸಮಸ್ಯೆಗಳು ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಅದಕ್ಕೆ ಗಮನ ಹರಿಸದೆ ಬಹುಶಃ ಇವರು ಒನ್ ನೇಷನ್ ಒನ್ ELECTION ಮಾಡೋದ್ರ ಮೂಲಕ ಜನರ ಗಮನವನ್ನು ಬೇರೆಡೆ ಸೆಳೀತಕ್ಕಂಥ ಪ್ರಯತ್ನ ನಡೆಸಿದ್ದಾರೆ ಹೊರತು ನಿಜಕ್ಕೂ ಸಹ ಚುನಾವಣಾ ವ್ಯವಸ್ಥೆಯಲ್ಲಿ ಬದಲಾವಣೆ ತರ್ತಕ್ಕಂಥದ್ದಾಗಲಾಗಲಿ ಏನೂ ಸಹ ಅವರು ಮಾಡುವಂಥದ್ದಕ್ಕೆ ಬದ್ಧತೆ ಇರೋ ಹಾಗೆ ಕಾಣ್ತಾ ಇಲ್ಲ. ನಾನು ಇಷ್ಟೇ ಹೇಳ್ತೇನೆ, ಈ ವಿಚಾರವನ್ನು ನಾನು ಹೀಗಲ್ಲ, ನಾನು ವಿರೋಧ ಪಕ್ಷದ ನಾಯಕನಾಗಿ ವಿಧಾನ ಪರಿಷತ್ತಲ್ಲಿ ಇದ್ದಂಥ ಸಂದರ್ಭದಲ್ಲಿ ಆಗಿನ ಕಾನೂನಿನ ಸಚಿವರಾದ ಆಗಿದ್ದಂಥ ಸನ್ಮಾನ್ಯ ವೀರಪ್ಪ ಮೊಯ್ಲಿಯವರು ಒಂದು ಇದರ ಬಗ್ಗೆ ಸೆಮಿನಾರ್ ಮಾಡಿದಂಥ ಸಂದರ್ಭದಲ್ಲಿ ಅವರ ಗಮನಕ್ಕೆ ಈ ವಿಚಾರವನ್ನು ಸಹ ತಂದಿದ್ದೇನೆ. ಹಾಗಾಗಿ ನನಗೆ ಇಷ್ಟೇ ಅನಿಸುವಂಥದ್ದು.